Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಆರಾಮಾಗಿರ್ತೀರ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ದಿನದ ನಂತರ ಇವತ್ತು ನಾನು ನನ್ನ ಬ್ಯೂಟಿಫುಲ್ ಜರ್ನಿ ಆದಂಥ ಪ್ರೆಗ್ನೆನ್ಸಿ ರಿಲೇಟೆಡ್ ವಿಡಿಯೋನ ಕಂಟಿನ್ಯೂಯೇಷನ್ ಮಾಡ್ತಾ ಇದ್ದೀನಿ. ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿದು ಮತ್ತು ಮಗು ಹುಟ್ಟಿದ ಮೇಲೆ ಅದರ welcome ಮಾಡ್ಕೊಂಡಿರೋದು, ಹೀಗೆ ನಾನಾ ಥರದ ವಿಡಿಯೋಗಳನ್ನು ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಎಲ್ಲ ವಿಡಿಯೋಗಳನ್ನ ಪ್ಲೇ ಲಿಸ್ಟಲ್ಲಿ ಹಾಕಿ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿದ್ದೀನಿ. ಬೇಕಾದಲ್ಲಿ ಒಮ್ಮೆ ನೀವು ನೋಡ್ಬೋದು. ಮಗು ಹುಟ್ಟಿದ ಐದನೇ ದಿನಕ್ಕೆ ಅಂದರೆ ನ್ಯೂ ಬಾರ್ನ್ ಬೇಬಿ ಏನಿರುತ್ತಲ್ಲ, ಆವಾಗ ನಾವು ಕೆಲವು ಶಾಸ್ತ್ರಗಳನ್ನ ಮಾಡ್ತೀವಿ. ಯೂಶ್ವಲಿ ಉತ್ತರ ಕರ್ನಾಟಕದವರಿಗೆ ಗೊತ್ತಿರುತ್ತೆ ಇವೆಲ್ಲ. ಇದು ನನ್ನ ಮಗ ಐದನೇ ದಿನ ಇದ್ದಾಗ ಇಂದು ವಿಡಿಯೋ, ಎಷ್ಟು ಪುಟಾಣಿಯಾಗಿದೆ ಮತ್ತು ಮುದ್ದಾಗಿದ್ದಾನಂಥೇಳಿ. ಈಗ ಒಂದೊಂದಾಗಿ ನಾವು ಮಾಡ್ತಿರುವಂಥ ಪೂಜೆನ ಹೇಳ್ಕೊತ ಹೋಗ್ತೀನಿ. ಇದಕ್ಕೆ ನಾವು ಲಿಂಗಧಾರಣೆ ಅಥವಾ ಲಿಂಗ ಕಟ್ಟೋದು ಅಂತ ಹೇಳ್ತೀವಿ. ತುಂಬ ಸರಳವಾದಂಥ ಪೂಜೆ ಇದು. ಯೂಶ್ವಲಿ ನಾವು ಇವಾಗ ಬೆಳಗ್ಗೆ ಎದ್ದು ದೇವ್ರ ಪೂಜೆ ಅದೆಲ್ಲ ಮಾಡ್ತೀವಲ್ಲ, ಅದಾದ ನಂತರ ಮಗುವಿನ ಹಣೆಗೆ ಸ್ವಲ್ಪ ವಿಭೂತಿ ಹಚ್ತೀವಿ. ಆಮೇಲೆ ಶಿವಲಿಂಗ ಅಥವಾ ಪೀಠಕ ಅಂತಾರಲ್ಲ, ಅದನ್ನು ನಾವು ಕಡ್ಡಿ ವಸ್ತ್ರದಲ್ಲಿ ಕಟ್ಟಿ ಮಗುಗೆ ಇದನ್ನು ಹಾಕ್ತೀವಿ. ಆವಾಗ ನಾವು ಅಂತೀವಿ ಮಗುವಿಗೆ ಲಿಂಗಧಾರಣೆ ಆಯಿತು ಅಂಥೇಳಿ, ಅಥವಾ ಇದಕ್ಕೆ ಲಿಂಗ ಕಟ್ಟೋದು ಅಂತಲೂ ಅಂತಾರೆ. ಆಮೇಲೆ ಆ ಶಿವಲಿಂಗ ಏನಿತ್ತಲ್ವ, ಅದನ್ನು ನಾವು ಕಂತಿ ಮಾಡಿಸ್ತೀವಿ. ಕಂತಿ ಮಾಡಿಸಿ ಬೆಳ್ಳಿದು ಲಿಂಗದ ಕಾಯಿ ಏನಿರುತ್ತಲ್ಲ ಅದ್ರೊಳಗೆ ಇಡ್ತೀವಿ. ಇದಕ್ಕೊಂದು ಶಿವದಾರ ಹಾಕಿ ಮಗು ದೊಡ್ಡದಾದ್ಮೇಲೆ ಆ ಮಗುವಿನ ಕೊಳ್ಳಿಗೆ ಹಾಕ್ತೀವಿ. ಆಮೇಲೆ ಶಿವಲಿಂಗ ಪೂಜೆನ ಮಾಡ್ಬೋದು. ಇಲ್ಲಿ ನೋಡಿ ನಾಲ್ಕು ಲಿಂಗದ ಕಾಯಿ ಇದಾವು. ಒಂದು ಇದು ಶಿವದಾರ ಏನಿದೆ ಅಲ್ಲ, ಇದು ನಂದು. ಇದು ನನ್ನ ಮಗಳದು, ಹಾಗೆ ಇದು ನನ್ನ ಮಗಂದು. ಇನ್ನೊಂದು ಬೆಳ್ಳಿದ ಚೈನ್ ಏನು ಬಂದಿರುವಂಥ ಲಿಂಗದ ಕಾಯಿ ಇದೆಯಲ್ಲ, ಅದು ದೇವರಿಗೆ ಅಂತ ಇಟ್ಟಿದ್ದೀವಿ. ನೆಕ್ಸ್ಟು ಈ ಪಿಕ್ಚರಲ್ಲಿ ನಿಮಗೊಂದು ಕಾಯಿ ಕಾಣ್ತಾ ಇದೆಯಲ್ಲ, ಇದಕ್ಕೆ ಎಡಮುರಿ ಕಾಯಿ ಅಥವಾ ಬಲಮುರಿ ಕಾಯಿ ಅಂತ ಅಂತಾರೆ. ಬಹುಶಃ ಇದು ನಿಮ್ಗೆ ಗೊತ್ತಿರ್ಬೋದು. ನಾವು ಇದಕ್ಕೆ ಒಡಮುರಿ ಕಾಯಿ ಅಂತ ಕರಿತೀವಿ. ಇದನ್ನು ಕೂಡ ನಾವು ಕಡ್ಡಿ ವಸ್ತ್ರ ಏನಿರುತ್ತಲ್ಲ ಅದ್ರಾಗ ಕಟ್ಟಿ ಮಗುವಿನ ತೊಟ್ಲಾಗಿರ್ಬೋದು ಅಥವಾ ಕ್ರಿಬ್ಬು ಏನಿರುತ್ತಲ್ಲ, ಮಗು ಮಕ್ಕೊಳುವಂಥ ಪ್ಲೇಸಲ್ಲಿ ನಾವು ಇದನ್ನು ಕಟ್ತೀವಿ. ಯಾಕಪ್ಪ ಕಟ್ತೀವಿ ಅಂತಂದ್ರೆ, ಮಗು ನೋಡಿ ಚಿಕ್ಕದಿದ್ದಾಗ ಭಾಳ ಮೈ ಮುರಿಯೋದು ಅದೆಲ್ಲ ಮಾಡ್ತಿರುತ್ತಲ್ಲ, ಅದನ್ನು ಕಡಿಮೆ ಮಾಡ್ಬೇಕಂಥೇಳಿ ಇದನ್ನು ಕಟ್ತೀವಿ. ಏನೋ ಒಂದು ನಂಬಿಕೆ, ಇದನ್ನು ಕಟ್ಟಿದ್ರೆ ಮಗು ಮೈ ಮುರಿಯೋದನ್ನೆಲ್ಲ ಕಡಿಮೆ ಮಾಡುತ್ತೆ ಅಂಥೇಳಿ. ಒಡ್ಮುರಿ ಕಾಯಿನ ತೊಟ್ಲಿಗೆ ಕಟ್ಟೋಕ್ಕಿಂತ ಮುಂಚೆಗೆ ಆ ಕಾಯಿನ ಒಮ್ಮೆ ಮಗುನ ಕೈಯಾಗ ಸ್ವಲ್ಪ ಮುಟ್ಟಿಸಿ ಈ ವಸ್ತ್ರದಲ್ಲಿ ಇಟ್ಟು ಕಟ್ಟಕತ್ತೀವಿ.
ಇನ್ನು ಈವ್ನಿಂಗ್ ಟೈಮಲ್ಲಿ ಒಂದು ಸಣ್ಣ ಪೂಜೆ ಇರುತ್ತೆ. ಇದಕ್ಕೆ ಶಟ್ಗವನ ಪೂಜೆ ಅಥವಾ ಐದಶಿ ಅಂಥೇಳಿ ಅಂತಾರೆ. ಶಟ್ಗೆವ್ವ ಅನ್ನೋ ಹಣೆ ಬರಹ ಬರೆಯುವಂಥ ದೇವರವರು ಬಂದು ಮಗುವಿನ ಹಣೆ ಬರಹ ಬರೀತಾರ ಆ ದಿನ ರಾತ್ರಿ ಅಂತ ಏನೋ ನಂಬಿಕೆ. ಪೂಜಾ ವಿಧಾನ ತುಂಬ ಸರಳವಾಗಿರುತ್ತೆ. ಈ ರುಬ್ಕಲ್ಲು ಮತ್ತು ಗುಂಡ್ಕಲ್ಲನ್ನ ಅಮ್ಮ ಮಗು ಅಂತ ಅನ್ಕೊತಾರೆ. ಅದಕ್ಕೊಂದು ಬ್ಲೌಸ್ ಪೀಸ್ ಏರಿಸಿ ಹೂವು, ಕುಂಕುಮ, ವಿಭೂತಿ ಈ ಥರ ಹಚ್ಚಿ ಆ ಹಣ್ಣು ಹಂಪಲದ ಎಡೆ ಹಿಡಿತಾರೆ. ಸ್ವಲ್ಪ ಸಿಂಪಲ್ಲಾಗಿ ಪೂಜೆ ನಡೆಯುತ್ತೆ. ಆಮೇಲೆ ಕೆಲವೊಬ್ರು ಪೆನ್ ಪೇಪರ್ ಕೂಡ ಇಡ್ತಾರೆ, ಅಂದರೆ ದೇವರು ಅಲ್ಲೇ ಹಣೆ ಬರ ಬರೀಲಿ ಅಂಥೇಳಿ. ಹಿಂಗೆ ಮಾಡೋದ್ರಿಂದ ಮಗು ಜೀವನದಲ್ಲಿ ಅಭಿವೃದ್ಧಿ ಮತ್ತು ಯಶಸ್ಸನ್ನು ಕಾಣುತ್ತನ್ನೋ ನಂಬಿಕೆ. ನಾನು ಈ ಐದಶಿ ಪೂಜಾದು ವಿಡಿಯೋ ಕ್ಲಿಪ್ ತೊಗೊಂಡಿಲ್ಲ, ಮರೆತುಬಿಟ್ಟಿದ್ದೆ. ಹೀಗಾಗಿ ನಾನು ಸ್ವಲ್ಪ ಪಿಕ್ಚರ್ಸ್ ಅಷ್ಟೇ ಹಾಕಿದ್ದೀನಿ. ಮತ್ತು ನೋಡಿ, ಇದು ಫಸ್ಟ್ ಟೈಮ್ ನನ್ನ ಮಗನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿದೊಂದು ಸಣ್ಣ ವಿಡಿಯೋ ಕ್ಲಿಪ್ ಹಾಕಿದ್ದೀನಿ. ದೇವಸ್ಥಾನದ ಪೂಜಾರಿ ಇದ್ರಲ್ಲ, ಅವ್ರು ತುಂಬ ಒಳ್ಳೆಯವರಿದ್ದರು. ಮಗುನ ಎಷ್ಟು ಚೆನ್ನಾಗಿ ತೊಗೊಂಡು ಹೋಗಿ ಎಲ್ಲ ದೇವರದ ದರ್ಶನ ಮಾಡಿಸ್ತಿದ್ದ. ಅಷ್ಟೇ ಅಲ್ಲದೆ ದೇವ್ರ ತೊಡೆ ಮೇಲೆ ಇಟ್ಟು ಕೊಡ್ತಾಯಿದ್ರು. ನನ್ನ ಮಗು ಮತ್ತು ನಮ್ಮ ಫ್ಯಾಮ್ಲಿ ತುಂಬ ಬ್ಲೆಸ್ಡ್ ಅನಿಸ್ತು ನಂಗೆ ಆ ದಿನ, ತುಂಬ ಖುಷಿಯಾಗಿತ್ತು. ಇಲ್ಲಿ ನೋಡಿ, ನಾನು ಮಗುಗೆ ಈ ಥರ ಬೇರೆ ಬೇರೆ ಮೂರು ಥರದ ಜೋಳಿಗೆ ತೊಟ್ಲ ಅಂತಾರಲ್ಲ, ಅದನ್ನು ಯೂಸ್ ಮಾಡಿದ್ದೆ. ಯಾಕೆ ಬೇರೆ ಬೇರೆ ಥರದ್ದೆಲ್ಲ ಯೂಸ್ ಮಾಡಿದ್ದೆ ನಾನು. ಮಗು ನ್ಯೂ ಬಾರ್ನ್ ಬೇಬಿ ಇದ್ದಾಗ ತುಂಬ ಹಠ ಅಳು ಮಾಡ್ತಾ ಇರುತ್ತೆ. ಯಾಕಂದ್ರೆ ಹೊರ ಜಗತ್ತು ಅದಕ್ಕೆಲ್ಲ ಅಪರಿಚಿತ. ಒಂಬತ್ತು ತಿಂಗಳು ಅಮ್ಮನ ಹೊಟ್ಟೆಲಿರುತ್ತಲ್ಲ, ಹೀಗಾಗಿ ಅದಕ್ಕೆ ಅದರದ್ದೇ ರೂಢಿ ಇರುತ್ತೆ. ಹೊರ ಜಗತ್ತಿಗೆ ಬಂದಮೇಲೆ ಅದಕ್ಕೆ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ನಾನು ಬೇರೆ ಬೇರೆ ತೊಟ್ಲದಲ್ಲಿ ಮಲಗಿಸ್ಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೆ. ಮತ್ತು ಈ ಡೆಕೋರೇಷನ್ ಎಲ್ಲ ಯಾಕೆ ಮಾಡಿದ್ದೀನಿ ಅಂದ್ಕೊಂಡ್ರೆ, ಯಾಕಂತಂದರೆ ಈ ದಿನ ನನ್ನ ಮಗಂದು ನಾಮಕರಣ ಶಾಸ್ತ್ರ ಇದೆ. ಇವಾಗ ಗಂಗೆ ಪೂಜೆ ನಡೀತಾ ಇದೆ. ಗಂಗೆನ ಬರಮಾಡ್ಕೊತಾ ಇದ್ದೀವಿ. ಅಂದರೆ ಒಂದು ಬಿಂದಿಗೆಯಲ್ಲಿ ಹೊರಗಡೆಯಿಂದ ನೀರು ತಂದು ಅದನ್ನು ಪೂಜೆ ಮಾಡಿ ಒಳಗಡೆ ತೊಗೊಳೋದು ಅಂತ.
ಅವ್ರ ಕೈಯಾಗ ಅಲ್ಲಿ ಎಲಿಗೆ ಅಡಿಕೆ ಕೊಟ್ಟು ನೀನು ಅದನ್ನ ತೊಗೊಂಡ್ ಬಾ.
ಫೈನಲ್ ಆಗಿ ಇವತ್ತು ನಾನು ಬೇಬಿದ ನೇಮ್ನ ರಿವೀಲ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನಾನು ನನ್ನ ಮಗ ಬೇಬಿ ಮಗು ಅಂತ ಕರಿತಾ ಇದ್ದೆ. ಇವತ್ತು ಅವನ ಹೆಸರು ಏನಂತ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿ ಏನೇನು ಪೂಜೆಗೆಲ್ಲ ಸಾಮಾನು ಇಟ್ಟಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈ ನೀರಿನ ಬಿಂದಿಗೆ ಏನು ತಂದಿದ್ವಲ್ಲ, ಅದನ್ನು ನಾನು ತೊಟ್ಲು ಮುಂದೆ ಇಟ್ಟು ಉಡಿ ತುಂಬ್ತಾ ಇದ್ದೀನಿ. ಎಲೆಯಲ್ಲಿ ಕಡಲೆಕಾಳು ತೊಗೊಂಡಿದ್ದೀನಿ. ಕೆಲವೊಬ್ರು ಇದಕ್ಕೆ ಗುಗ್ರಿನೂ ಯೂಸ್ ಮಾಡ್ತಾರೆ. ನಾನಿಲ್ಲಿ ಜಸ್ಟ್ ಕಡಲೆಕಾಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಬ್ಲೌಸ್ ಪೀಸು ಅದನ್ನೆಲ್ಲ ಏರಿಸಿ ಪೂಜೆನ ಮಾಡ್ತೀವಿ. ಈ ಗಂಗೆ ಪೂಜೆದೆಲ್ಲ ಏರ್ಪಾಡು ಮಾಡ್ತಾ ಇದ್ವಲ್ಲ, ಆವಾಗ ನಮ್ಮಮ್ಮ ಒಂದು ತಮಾಷೆ ಮಾತು ಹೇಳಿದರು. ಪೂಜೆಗೆ ಉಪಯೋಗಿಸುವಂಥ ನೀರು ಹೊರಗಡೆಯಿಂದ ತರಬೇಕು.
ಆ್ಯಕ್ಚುಲಿ ನೀರನ್ನ ಬಾವಿಯಿಂದನೇ ತರಬೇಕಂತ ಮೊದಲು ಹಿನ್ ಹಿರಿಯರು ಮಾಡಿದ್ದು. ನಾನು ಹುಟ್ಟಿದ್ದು ನಮ್ಮಮ್ಮನ ತವ್ರ ಮನೆಯಲ್ಲಿ. ಸೊ ಮಮ್ಮಿ ತವ್ರ ಮನೆಯೊಳಗೆ ಬಾವಿ ಇತ್ತು, ಅಲ್ಲಿಂದ ನೀರು ತರ್ತಿದ್ವಿ. ಆಮೇಲೆ ನನ್ನ ಮಗಳು ನನ್ನ ತವ್ರ ಮನೆಯಲ್ಲಿ ಹುಟ್ಟಿದ್ಲು. ಸೊ ಅವಾಗೆಲ್ಲ ಬೋರ್ವೆಲ್ ಇತ್ತು, ಅಲ್ಲಿಂದ ನೀರು ತೊಗೊಂಡು ಬಂದ್ವಿ. ಇವಾಗ ನನ್ನ ಮಗ ಹುಟ್ಟಿರೋದು ಇಲ್ಲ ಅಮೇರಿಕದಲ್ಲಿ, ಇಲ್ಲಿ ಬೋರ್ವೆಲ್ಲು ಇಲ್ಲ, ಬಾವಿನೂ ಇಲ್ಲ. ಹೀಗಾಗಿ ನಾವು ಮನೆಯಲ್ಲಿರುವಂಥ ನೀರನ್ನ ಹೊರಗಡೆ ತೊಗೊಂಡು ಹೋಗಿ ಅದನ್ನೇ ನಾವು ತೊಗೊಂಡು ಒಳಗಡೆ ಮತ್ತೆ ಬಂದ್ವಿ. ಒಟ್ಟಾರೆ ಹೇಗೋ ಏನೋ ನಮ್ಮ ಶಾಸ್ತ್ರ ಸಂಪ್ರದಾಯನ ಫಾಲೋ ಮಾಡಿದರೆ ಸಾಕು. ಹೊರದೇಶದಲ್ಲಿ ಇಷ್ಟೊಂದೆಲ್ಲ ಮಾಡೋದೇ ಬಹಳ ದೊಡ್ಡದು ಅನಿಸುತ್ತೆ ನಂಗೆ. ಮತ್ತು ನಮ್ಮ ಮನೆ ಕಡೆ ಎಲ್ಲ ಮಗು ಹುಟ್ಟಿದ ಇಪ್ಪತ್ತೊಂದನೇ ದಿನಕ್ಕೆ ತೊಟ್ಲ ಶಾಸ್ತ್ರ ಮಾಡ್ತೀವಿ. ನಾಮಕರಣ ಟೈಮಿಗೆ ನಾವು ಯಾರೂ ಪುರೋಹಿತ ಕರೆದಿಲ್ಲ, ಯಾಕಂದ್ರೆ ಅವ್ರು ಭಾಳ ಬ್ಯೂಸಿ ಆಗಿದ್ದರು. ನಾವು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಅವರೆಲ್ಲ ಅವೈಲೇಬಲ್ ಇದ್ದಿದ್ದಿಲ್ಲ. ಬಟ್ ಅವ್ರಲಿಂತ ನಾವು ಒಳ್ಳೆ ಮುಹೂರ್ತದ ಟೈಮ್ ಕೇಳಿದ್ವಿ, ಆ ದಿನ ಯಾವ ಟೈಮಲ್ಲಿ ಹೆಸರಿಡೋದಂತ. ಸೊ ಅವ್ರು ಹೇಳಿದರು. ಅದೇ ಅದೇ ಟೈಮಲ್ಲಿ ಇವಾಗ ನಾವು ನಾಮಕರಣ ಮಾಡ್ತಾಯಿದ್ವಿ. ಮತ್ತು ಎಲ್ಲ ಪೂಜಾದು ರಿಚುವಲ್ಸ್ ಎಲ್ಲ ಇರ್ತಾವಲ್ಲ, ಅದನ್ನೆಲ್ಲ ನಮ್ಮದು ಮನ್ಯಾಗ ದೊಡ್ಡೋರು ಇರ್ತಾರೆ ನೋಡ್ರಿ, ಅವರೆಲ್ಲ ಹೇಳಿದರು ಹೆಂಗೆ ಹೆಂಗೆ ಮಾಡೋದು ಅಂಥೇಳಿ. ಅವ್ರನ್ನೆಲ್ಲ ಕೇಳಿ ಇದನ್ನೆಲ್ಲ ಅರೇಂಜ್ಮೆಂಟ್ ಮಾಡೀವಿ. ಫೈನಲ್ ಆಗಿ ಎಲ್ಲ ಡೆಕೋರೇಷನ್ ಎಲ್ಲ ಆಯಿತು. ಇವಾಗ ಹಿಂಗೆ ಕಾಣ್ತಾ ಇದೆ ನೋಡಿ. ತೊಟ್ಲ ಎಲ್ಲ ಅಲಂಕಾರ ಮಾಡಿದ್ಮೇಲೆ ಅದ್ರದ್ದೊಂದು ಕಳನ ಬೇರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಜಸ್ಟ್ ಡೆಲಿವರಿ ಆಗಿ ನಂಗೆ ಟ್ವೆಂಟಿ ಒನ್ ಡೇಸ್ ಆಗಿತ್ತು. ಇವೆಲ್ಲ ಅರೇಂಜ್ಮೆಂಟ್ ಮಾಡತ್ಲೆ ನಂಗೆ ಸ್ವಲ್ಪ ಟಯರ್ಡು ಎಲ್ಲ ಅನ್ನಿಸ್ತಾ ಇತ್ತು. ಮತ್ತು ಇಲ್ಲಿ ನನ್ನ ಜೊತೇಲಿ ಇದ್ದಾರೆ ನೋಡಿ, ಅವರೇ ನಮ್ಮ ಮಮ್ಮಿ. ನಾನು ಹಾಕಿರುವಂಥ ಸಾರಿ ಏನಿದೆ ಅಲ್ಲ, ಇದು ಇಳಕಲ್ ಸಾರಿ, ಪಾಟ್ಲಿ ಪಲ್ಲು ಸಾರಿ ಅಂತಾರೆ. ಆದಷ್ಟು ಬೇಗ ನಂದು ಸಾರಿ ಕಲೆಕ್ಷನ್ದು ಒಂದು ವಿಡಿಯೋ ಮಾಡ್ತೀನಿ, ಹಾಗೆ ಜ್ಯುವೆಲರಿ ಇನ್ನಿತರ ಥರದ ವಿಡಿಯೋನ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಈ ತೊಟ್ಲ ಅಲಂಕಾರ ಏನು ಮಾಡ್ತೀವಲ್ಲ, ಅಲ್ಲಿ ನಾವು ಲುಂಗಿ ಮತ್ತು ರೇಷ್ಮೆ ಸೀರೆ ಇರುತ್ತಲ್ಲ, ಅದನ್ನು ಅಲ್ಲಿ ಹಾಸಿಗೆ ಹಾಸ್ಲಿಕ್ಕೆ ಅದೆಲ್ಲ ಬಿಂದಿಗೆ ಮೇಲೆ ಒಂದು ದೀಪ ಇಟ್ಟಿವಲ್ಲ, ಅದು ಹಿಟ್ಟಿನ ದೀಪ. ಹಿಟ್ಟಿನಿಂದ ಮಾಡಿರುವಂಥ ಪಣತಿ ಒಳಗೆ ದೀಪ ಹಚ್ಚಿದ್ದೀವಿ. ಯೂಶ್ವಲಿ ಈ ತೊಟ್ಲಕ್ಕೆ ಎಲ್ಲ ಕುಂಚಿಗೆ ಹಾಕಿ ಅಲಂಕಾರ ಮಾಡ್ತಾರೆ. ಅಂದ್ರೆ ನಾಲ್ಕು ಸೈಡು ನಾಲ್ಕು ಕುಂಚಿಗೆ ಹಾಕಿರ್ತಾರೆ. ನನ್ನ ಹತ್ರ ನಾಲ್ಕು ಕುಂಚಿಗೆಗಳು ಇದ್ದಿದ್ದಿಲ್ಲ, ಬರೀ ಎರಡೇ ಇದ್ದು, ಹೀಗಾಗಿ ಹಾಕಲಿಲ್ಲ ನಾನು ಅದನ್ನು. ಇಲ್ಲಿ ಕೂಡ ನಾವು ರುಬ್ಕಲ್ನ ಇಟ್ಟು ಪೂಜೆ ಮಾಡ್ತೀವಿ. ಬಟ್ ನನ್ನ ಹತ್ರ ಪ್ರಾಪರ್ ಆಗಿರುವಂತಹ ಕಲ್ಲಿಂದು ಇಲ್ಲ, ಹೀಗಾಗಿ ನಾ ಸ್ಟೀಲ್ದು ಇದ್ದಿತ್ತಲ್ಲ ಅದನ್ನು ಇಟ್ಟಿದ್ದೀನಿ. ಮತ್ತು ಗುಂಡ್ಕಲ್ನ ಫಸ್ಟಿಗೆ ತೊಟ್ಟಲ್ನಾಗ ಇಟ್ಟು ತೆಗಿತೀವಿ. ಯಾಕಂತಂದ್ರೆ ಅದು ಮಗು ಥರ ಅಂತ ಟ್ರೀಟ್ ಮಾಡ್ತೀವಿ. ಮಗು ತೊಟ್ಲಿಂತ ಎಂದೂ ಬೀಳಬಾರ್ದು ಅನ್ನೋ ಸಲುವಾಗಿ ಆ ಸಂಪ್ರದಾಯನ ಮಾಡ್ತೀವಿ. ಇವಾಗ ಮಗುವಿಗೆಲ್ಲ ಜ್ಯುವೆಲರಿ ಹಾಕ್ತಾ ಇದ್ವಿ. ಈ ಥರ ಕೈಗಡ್ಗ ಮತ್ತು ಲಿಂಗದ ಕಾಯಿ ಅವೆಲ್ಲ ಇದ್ವಲ್ಲ. ಮತ್ತು ಇವನ್ನೆಲ್ಲ ಇಂಡ್ಯಾದ್ಲಿಂತನೇ ತಂದಿದ್ದು. ಇದ್ರದ್ದು ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಏನೆಲ್ಲ ಇಂಡ್ಯಾದ್ಲಿಂತ ತೊಗೊಂಡು ಬಂದರು ಅಮ್ಮ ಬರುವಾಗ ಅಂಥೇಳಿ.
ತೊಟ್ಲಿಗೆ ಹಾಕುವ ಶಾಸ್ತ್ರ ನಾವು ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿದ್ವಲ್ಲ, ಹೀಗಾಗಿ ಭಾಳ ಜನಕ್ಕೇನು ಕರೆದಿಲ್ಲ. ಜಸ್ಟ್ ಫೈವ್ ಫ್ಯಾಮ್ಲೀಸ್ಗೆ ಅಷ್ಟೇ ಇನ್ವೈಟ್ ಮಾಡಿದ್ವಿ. ನಮ್ಮದೇ ಬಿಲ್ಡಿಂಗಲ್ಲಿರುವಂಥ ಫ್ರೆಂಡ್ಸ್ಗೆ ಕರೆದಿದ್ವಿ. ಇವಾಗ ನಮ್ಮದು ಫ್ರೆಂಡ್ಸ್ ಎಲ್ಲ ನನಗೆ ಮತ್ತು ಮಗುಗೆ ಆರತಿ ಅದನ್ನೆಲ್ಲ ಮಾಡ್ತಿದ್ದಾರೆ. ನಮ್ಮ ಮನೆ ಫಂಕ್ಷನ್ ಏನು ಮಾಡ್ತಿರ್ತೀವಲ್ಲ, ಅದ್ರಾಗ ಸಂಭ್ರಮ ಮತ್ತು ಖುಷಿ ಇದ್ದೇ ಇರುತ್ತೆ. ಆದರೂ ಎಲ್ಲೋ ಒಂದು ಮೂಲೆ ಒಳಗೆ ಟೆನ್ಷನ್ ಇರುತ್ತೆ. ನಾವು ಎಷ್ಟೇ ಫಂಕ್ಷನ್ನ ಚೆನ್ನಾಗಿ ಅರೇಂಜ್ ಮಾಡಿದರೂ ಏನೋ ಒಂಥರ ತಳವಳ ಇರುತ್ತೆ, ಹೆಂಗೆ ಫಂಕ್ಷನ್ ಆಗುತ್ತೋ ಏನೋ ಅಂಥೇಳಿ, ಅಥವಾ ಊಟದ್ದೆಲ್ಲ ಅರೇಂಜ್ಮೆಂಟು ಮಾಡಿರ್ತೀವಲ್ಲ ಅದೆಲ್ಲ ಹೆಂಗೆ ಬರುತ್ತೆ ಅಂಥೇಳಿ. ನನಗೂ ಕೂಡ ಆ ಟೆನ್ಷನ್ ಸ್ವಲ್ಪ ಸ್ವಲ್ಪ ಇದ್ದೇ ಇತ್ತು ಮನಸ್ಸಲ್ಲಿ. ಮಗುವೆಲ್ಲ ಹುಟ್ಟಿದ ಮೇಲೇ ನಾವು ಜಾತಕ ಅದನ್ನೆಲ್ಲ ನೋಡಿ ಹೆಸರನ್ನ ಚೂಸ್ ಮಾಡಿದ್ದು. ಮಗಳ ಹೆಸರು ಆರೋಹಿ. ಅವಳಿಗೆ ಯಾವಾಗೂ ಒಂದು ಆಸೆ ಇತ್ತು, ನೆಕ್ಸ್ಟ್ ಹುಟ್ಟೋದು ತಮ್ಮ ಆಗಿರಲಿ ಅಥವಾ ತಂಗಿ ಇರಲಿ, ಅವ್ರಿಗೆ ಕೂಡ ಫಸ್ಟ್ ಲೆಟರು ಏಲಿಂದನೇ ಸ್ಟಾರ್ಟ್ ಆಗುವಂಥ ಹೆಸರು ಇರಬೇಕು ಅಂಥೇಳಿ. ಮತ್ತು ಇಲ್ಲಿ ಅಮೇರಿಕದಲ್ಲಿ ಮಗು ಹುಟ್ಟಿದ ತಕ್ಷಣ ಹಾಸ್ಪಿಟ್ಲಲ್ಲೇ ಹೆಸರಿಡಬೇಕು, ಅದು ಇಲ್ಲಿ ಕಂಪಲ್ಸರಿ. ಹೀಗಾಗಿ ನಾವು ಆಲ್ರೆಡಿ ಮಗುನ ಹೆಸರು ಅಲ್ಲೇ ಇಟ್ಬಿಟ್ಟಿದ್ವಿ. ನಮಗೆ ಮತ್ತು ನಮ್ಮಮ್ಮಗೆ ಮಗುವಿನ ಹೆಸರು ಅದೆಲ್ಲ ಗೊತ್ತಿತ್ತು. ಬಟ್ ಫ್ರೆಂಡ್ಸು ಮತ್ತು ಕ್ಲೋಸ್ ರಿಲೇಷನ್ ಇರ್ತಾರಲ್ಲ, ಅವ್ರಿಗೆ ಇನ್ನೂ ಗೊತ್ತಿದ್ದಿಲ್ಲ. ಈ ದಿನವೇ ಅವರಿಗೆ ಗೊತ್ತಾಗಿರೋದು ಮಗುಗೆ ಏನು ಹೆಸರು ಇಟ್ಟಿದ್ದು ಅಂಥೇಳಿ. ಮತ್ತು ನಂಗೆ ನಮ್ಮ ಸಾಂಪ್ರದಾಯಿಕ ಪ್ರಕಾರ ತೊಟ್ಲು ಶಾಸ್ತ್ರನೂ ಮಾಡಬೇಕಂತಿತ್ತು. ಹೀಗಾಗಿ ಈ ನಾಮಕರಣದ ಶಾಸ್ತ್ರನ ಅರೇಂಜ್ ಮಾಡಿತ್ತು. ಹೆಸರು ಇಡಬೇಕಾದಾಗ ಅತ್ತೆ ಕಡೆಯಿಂದ ಇಡಿಸ್ತಾರೆ ಹೆಸರನ್ನ. ನಮಗೆ ಇವರು ತುಂಬ ಕ್ಲೋಸು, ಹೀಗಾಗಿ ನಾವು ಅವ್ರ ಕಡೆಯಿಂದ ಹೆಸರು ಇಡಿಸ್ತಾ ಇದ್ದೀವಿ ಇವತ್ತು. ಇವಾಗ ಮೇನ್ ಫಂಕ್ಷನ್ ಸ್ಟಾರ್ಟ್ ಆಯಿತು. ತೊಟ್ಲು ಆ ಕಡೆ ಈ ಕಡೆ ಇಬ್ಬರು ನಿಂತಿರ್ತಾರಲ್ಲ, ಅವರು ಮಗುನ ಎತ್ಕೊಂಡು ಒಬ್ಬರ ಕೈಯಿಂದ ಒಬ್ಬರಿಗೆ ಕೊಡಬೇಕು. ಹಾಗೆ ಕೊಡ್ತಾ ಒಂದು ಹಾಡನ್ನ ಹೇಳ್ತಾರೆ. ಸಣ್ಣ ಒಬ್ಬರು ಮಗುನ ಕೊಡ್ತಾ ಅಡಿಕೇರ ಬಾಗಿಲ ಬಂದನ ಹಿಡಿಯ ಗೋಪಿಯ ಕಂದನ ಅಂತ ಹೇಳ್ತಾರೆ. ಇನ್ನೊಬ್ಬರು ಮಗುನ ಇಸ್ಕೊಂತ ತಾರಾ ಚಿತ್ತರಾಯನ ಅಂತ ಈ ಸಣ್ಣ ಒಂದು ಹಾಡಿನ ನುಡಿನ ಹೇಳ್ತಾರೆ. ಈ ಥರ ಫೈವ್ ಟೈಮ್ಸು ಮಗುನ ಆ ಕಡೆಯಿಂದ ಈ ಕಡೆ ಕೊಡ್ತಾ ಹೇಳಬೇಕು. ಆಮೇಲೆ ಇದು ನಮ್ಮ ಫ್ರೆಂಡ್ಸ್ಗೆ ಭಾಳ ದಿನ ಆಗಿತ್ತಂತೆ ನ್ಯೂ ಬಾರ್ನ್ ಬೇಬಿನ ಹಿಡಿದು, ಹೀಗಾಗಿ ಅವರು ತುಂಬ ಹೆದರ್ಕೊಂಡು ಮಗುನ ಒಬ್ಬರಿಂದ ಒಬ್ಬರ ಕೈಗೆ ಕೊಡ್ತಾ ಇದ್ದಾರೆ. ಇನ್ನು ಮಗುವಿಗೆ ಹೆಸರಿಡುವಾಗ ಐದು ಹೆಸರು ಇಡ್ತೀವಿ. ಒಂದು ಮನೆ ದೇವ್ರದ್ದು, ಇನ್ನೊಂದು ದೇವ್ರದ್ದು, ಹಾಗೆ ಹಿರಿಯರ್ದು, ಮತ್ತು ಒರಿಜಿನಲ್ ಏನು ಹೆಸರು ಕರಿತಿರ್ತೀವಿ ಅದನ್ನು ಇಡ್ತೀವಿ. ಈ ಥರ ಐದು ಹೆಸರು ಇಡ್ತೀವಿ. ಪ್ರತಿಯೊಂದು ಹೆಸರನ್ನ ಮಗುವಿನ ಕಿವಿ ಹತ್ರ ಹೋಗಿ ಹೆಸರು ಹೇಳಿ ಕುಟ್ರು ಕುರ್ರ ಅಂತ ಹೇಳಬೇಕು. ಹಾಗೆ ಮಗುವಿಗೆ ಯಾರು ಹೆಸರು ಇಡ್ತಿರ್ತಾರೆ ನೋಡಿ, ಆ ಹೆಸರಿಡೋರ್ ಬೆನ್ನಿಗೆ ಉಳಿದವರೆಲ್ಲ ಮೆಲ್ಲಗೆ ತಟ್ತಾರ.
Next Mallikarjun Kurubolu.
Mallikarjun Mallikarjun
तीन बार तीन
Mallikarjun Mallikarjun
Gollalappa.
Gollalappa.
Mantesh Mantesh
Mantesh Mantesh Mantesh.
Ninganagouda.
ಬೆಳ್ಳಿಯ ಹಿಡಿ ಹಗ್ಗ ಚಂದಾಗಿ ತೂಗಿರಿ ವಿಜಯ ಮಾಂತೇಶನ್ನ ಜೋ ಜೋ. ಚಂದಾಗಿ ತೂಗಿರಿ ವಿಜಯ ಮಾಂತೇಶನ್ನ ಜೋ ಜೋ. ಹಸರಂಗಿ ಹಲಗಡಗ ಕುಸಲಾದ ಟೊಪ್ಪಿಗಿ, ಹಸರಂಗಿ ಹಲಗಡಗ ಕುಸಲಾದ ಟೊಪ್ಪಿಗಿ. ತಿದ್ದಿ ತಿದ್ದಿ ಕಟ್ಟಿದರ ಹಠ ಮಾಡಿ ಅಳತಾನ ಜೋ ಜೋ. ತಿದ್ದಿ ತಿದ್ದಿ ಕಟ್ಟಿದರ ಹಠ ಮಾಡಿ ಅಳತಾನ ಜೋ ಜೋ. ಪರಡಿ ಪಾಯಸ ಮಾಡಿ ಬಳದು ಬಟ್ಟಲ ಖಾಕಿ, ಪರಡಿ ಪಾಯಸ ಮಾಡಿ ಬಳದು ಬಟ್ಟಲ ಖಾಕಿ.
ಬಾಣಂತಿ ಟೈಮಲ್ಲಿ ಒಂದಲ್ಲ ಒಂದು ಸಣ್ಣ ಪುಟ್ಟ ಇಂಪಾರ್ಟೆಂಟ್ ರಿಚುವಲ್ಸ್ ನಡೀತಾನೆ ಇರ್ತಾವೆ. ಇದು ಮಾಡೋದ್ರಿಂದ ತಾಯಿ ಮತ್ತು ಮಗುಗೆ ಒಳ್ಳೇದಂತಾರೆ. ಹಂಗಂದ್ರೆ ಯಾಕೆ ನಾವು ಫಾಲೋ ಮಾಡಬಾರ್ದು? ಹೀಗಾಗಿ ನಾ ಆದಷ್ಟು ಎಲ್ಲನೂ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರ್ತೀನಿ. ಇವಾಗ ನೋಡಿ, ಫೈನಲ್ ಆಗಿ ಮಗುವಿನ ನೇಮ್ ರಿವೀಲ್ ಮಾಡೋ ಟೈಮ್ ಬಂದುಬಿಡ್ತು. ಇಲ್ಲೊಂದು ನಾನು ಬೋರ್ಡ್ ಮಾಡಿದ್ದೆ ಮನೆಯಲ್ಲೇ, ಚಿಕ್ಕದಾದಂಥ ಒಂದು D I Y, ಅಲ್ಲೇ ಮಗುವಿನ ಹೆಸರು ಬರ್ತಿದ್ದೀನಿ. ಇವಾಗ ನೀವು ನೋಡ್ಬೋದು.
Finally smiling.
ನನ್ನ ಮಗನ ಹೆಸರು ಅಥರ್. ಸೊ ಮಗಳ ಹೆಸರು ಆರೋಹಿ. ಇಬ್ರದ್ದು ಮೊದಲೇ ಅಕ್ಷರ ಏಲಿಂದ ಸ್ಟಾರ್ಟ್ ಆಗುತ್ತೆ. ಮಗ ಗಣೇಶನ ಹಬ್ಬದ ದಿನ ಹುಟ್ಟಿದ್ದರಿಂದ ಗಣೇಶನ ಇನ್ನೊಂದು ಹೆಸರು ಅಥರ್ವ್ ಅಂಥೇಳಿ, ಹೀಗಾಗಿ ನಾನು ಮಗನಿಗೆ ಅಥರ್ವ್ ಅಂತ ಇಟ್ಟಿದ್ವಿ. ಸೊ ಇನ್ನು ಮ್ಯಾಲಿಂತ್ರ ನಾವೆಲ್ಲರೂ ಮಗಗ ಅಥರ್ವ್ ಅಂತ ಕರಿತೀವಿ. ಮತ್ತು ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡುವಾಗ ನನಗೂ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಈ ವಿಡಿಯೋ ತಡವಾಗೈತಿ ನಿಮ್ಗೆ ತಲುಪಲಿಕ್ಕೆ ಅಂಥೇಳಿ. ಬಟ್ ಏನು ಮಾಡಲಿ, ಮನೆಯಲ್ಲಿ ತುಂಬ ಕೆಲಸ ಮತ್ತು ಕಾರಣಾಂತರಗಳಿಂದ ವಿಡಿಯೋನ ಆನ್ ಟೈಮ್ಗೆ ಹಾಕಲಿಕ್ಕೆ ಆಗ್ತಿಲ್ಲ. ಬಟ್ ಇನ್ಮೇಲಿಂದ ನಾನು ತುಂಬ ಪ್ರಯತ್ನ ಪಡ್ತೀನಿ ಎಲ್ಲ ವಿಡಿಯೋನ ಆನ್ ಟೈಮ್ ಹಾಕ್ಲಿಕ್ಕೆ. ಮತ್ತು ಇವೆಲ್ಲ ವಿಡಿಯೋ ನಿಮ್ಗೆ ಜೊತೆ ಶೇರ್ ಮಾಡ್ಕೋಬೇಕಂತ ನಾನು ವಿಡಿಯೋ ರೆಕಾರ್ಡಿಂಗ್ ಮಾಡಿಟ್ಟಿರೋದು. ಈ ಮೂಮೆಂಟ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಲ್ಲ, ಅವಾಗ ನನಗೂ ಆ ಎಲ್ಲ ನೆನಪುಗಳನ್ನೆಲ್ಲ ಮೆಲುಕು ಹಾಕಿದಂಗೆ ಆಗುತ್ತೆ, ನನಗೂ ಒಂಥರ ಖುಷಿ ಕೊಡುತ್ತೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye bye.